ಒಂದು ಮಿಷಿನ್ ಇದ್ಬಿಟ್ರೆ ನಿಮ್ಮ ಮನೇಲಿ ನೀವೇ ಎಷ್ಟೇ ಎಕರೆ ಜಮೀನ್ ಇದ್ರು ಒಂದೇ ಸೆಕೆಂಡ್ ಅಲ್ಲಿ ನೀವು ಆರಾಮಾಗಿ ಕ್ಲೀನ್ ಮಾಡ್ಕೋಬಹುದು. ಬಹಳ ಜನ ಏನ್ ಹೇಳ್ತಾರೆ ಅಂದ್ರೆ ನಮಗೆ ಬ್ರಷ್ ಕಟರ್ ಹೊತ್ಕೊಳಕ್ ಆಗಲ್ಲ ಸರ್, ತುಂಬಾ ವೇಟ್ ಇರುತ್ತೆ, ವೈಬ್ರೇಷನ್ ಇದೆ ಅಂತಾರೆ. ಸೊ ಅಂತವ್ರಿಗೆ ಟ್ರಾಲಿ ಮಾಡಲು ಅವೈಲೇಬಲ್ ಹತ್ರ ಇದೆ. 1 ಲೀಟರ್ಗೆ 1 ಗಂಟೆ ಆವರೇಜ್ ಬಂದೇ ಬರುತ್ತೆ ಇದರಲ್ಲಿ. ನಮ್ಮ ಹತ್ರ 60 cc 2 stroke ಇಂದ ಹಿಡಿದು 70 cc 2 stroke, 60 cc 4 stroke ಬೇರೆ ಬೇರೆ ಮಾಡಲ್ಸ್ ಅವೈಲೇಬಲ್ ಇದೆ. ಸೊ ಹೊಲದಲ್ಲಿ ಬಂದಿದ್ದೀವಿ ನಾವು, ಲೈವ್ ಮಾಡಿ ಡೆಮೋ ಕೊಡ್ತೀವಿ. ಸೊ ಹೇಗೆ ಇದನ್ನ ಯೂಸ್ ಆಗುತ್ತೆ, ಇದ್ರ ಜೊತೆ ಏನೇನು ಅಟ್ಯಾಚ್ಮೆಂಟ್ಸ್ ಬರುತ್ತೆ ನೋಡಿ ವೀಕ್ಷಕರೇ. ಇದಂತೂ ನಾರ್ಮಲ್ ಎಲ್ಲ ಜೊತೆ ಬಂದೇ ಬರುತ್ತೆ. ನೀವು 2 ಸ್ಟ್ರೋಕ್ ತಗೊಳ್ಳಿ, 4 ಸ್ಟ್ರೋಕ್ ತಗೊಳ್ಳಿ, 60 cc, 70 cc ಯಾವ್ದಾದ್ರು ತಗೊಳ್ಳಿ, ಅದ್ರ ಜೊತೆ ಇದೊಂದು ಬರುತ್ತೆ. ಮತ್ತೆ ನೀವು ನಾರ್ಮಲ್ ಆಗಿ ಇದೊಂದು ಬ್ಲೇಡ್ ಕೊಟ್ಟಿರ್ತೀವಿ. ಒಂದೊಂದು ಮಾಡಲ್ಗೆ ಒಂದೊಂದು ಥರ ಬ್ಲೇಡ್ ಬರುತ್ತೆ. 2 ಫೇಸ್ ಬ್ಲೇಡ್ ಬರುತ್ತೆ, 3 ಫೇಸ್ ಬ್ಲೇಡ್ ಬರುತ್ತೆ. ನಿಮಗೆಲ್ಲ ರೌಂಡ್ ಬ್ಲೇಡ್ ಬೇಕಂದ್ರೆ ಅದು ಸಿಗುತ್ತೆ. ಸೊ ಇಷ್ಟು ನಾವಿವಾಗ ಇಷ್ಟೆಲ್ಲ ಆಯ್ತು, ಈಗ ಲೈವ್ ಡೆಮೋ ಕೊಡೋಣ ನೋಡಿ ನೀವು ಎಷ್ಟು ಹೇಗೆ. ಈ ಮಳೆ ಸೀಸನ್ ಅಲ್ಲಂತೂ ಸಿಕ್ಕಾಪಟ್ಟೆ ಹುಲ್ಲು ಈ ತರ ಸತ್ತೆ ಅದು ಇದೆಲ್ಲ ತುಂಬಾ ಬೆಳೆದಿರುತ್ತೆ ಕಾಂಗ್ರೆಸ್ ಗಿಡಗಳು. ಸೊ ಅದನ್ನ ಹೊಡಿಬೇಕಂದ್ರೆ ನೀವು ಒಬ್ಬ ಒಬ್ಬ ಆಳಿನ್ಗೂ ಇದನ್ನ ಈಗಿನ ಕಾಲದಲ್ಲಿ ಆಳ್ಗಳು ಸಿಗುತ್ತೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಒಂದ್ ಆಳ್ ಬೇಕಂದ್ರೆ ನೀವು 600 ರೂಪಾಯಿ, 700 ರೂಪಾಯಿ, 1000 ರೂಪಾಯಿ ಕೊಡಬೇಕು, ಅವ್ರಿಗೆ ಹುಡ್ಕೊಂಡಿರ್ಬೇಕು, ಅವ್ರು ಬರೋ ಟೈಮ್ವರೆಗೆ ನೀವು ವೇಟ್ ಮಾಡಬೇಕು. ಈ ತರ ಒಂದು ಮಿಷಿನ್ ಇದ್ಬಿಟ್ರೆ ನಿಮ್ಮ ಮನೇಲಿ ನೀವೇ ಎಷ್ಟೇ ಎಕರೆ ಜಮೀನ್ ಇದ್ರು ಒಂದೇ ಸೆಕೆಂಡಲ್ಲಿ ನೀವು ಆರಾಮಾಗಿ ಕ್ಲೀನ್ ಮಾಡ್ಕೋಬಹುದು ವೀಕ್ಷಕರೇ. ಸೊ ಇದು ಹೇಗಾಗುತ್ತೆ ಹೇಗೆ ಅನ್ನೋದು ನಾನು ಲೈವ್ ಡೆಮೋ ಕೊಡೋಣ. ಸೊ ಇದು 60 cc trolley ಜೊತೆ ಫಿಕ್ಸ್ ಮಾಡಿದೀವಿ. ಮತ್ತೆ ಇದು ಹೇಗೆ ಸ್ಟಾರ್ಟ್ ಆಗುತ್ತೆ ನೋಡಿ ವೀಕ್ಷಕರೇ, ಬರೀ ಒಂದೇ ಒಂದು ಕಿಕ್ಕಲ್ಲಿ ನಿಮ್ಗೆ ಇದು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನೋಡಿ ಈ ತರ ಎಷ್ಟು ಹುಲ್ಲು ಬೆಳೆದಿದೆ, ಫಸ್ಟ್ ತೋರಿಸ್ಬಿಡಿ ನಮ್ಮ ವೀಕ್ಷಕರಿಗೆ ಹೇಗೆ ಬೆಳೆದಿದೆ ಅಂತ. ಸೊ ಈಗ ಲೈವ್ ಡೆಮೋ ಕೊಡೋಣ ನಾವು, ಹೇಗೆ ಇದಾಗುತ್ತೆ ನೋಡಿ ಇದು. ಸೊ ಹೌದು ನೋಡಿ ವೀಕ್ಷಕರೇ, ನೀವು ಹೇಗೆ ಈ ರೌಂಡ್ ಮಾಡಿ ನಿಮ್ಗೆ ತೋರಿಸಿದೀವಿ, ಈಗ ಅರ್ಥ ಗೊತ್ತಾಗ್ಲಿ ಅಂತ ನಿಮ್ಗೆ ನೆಲ ಕಾಣಿಸ್ತಾ ಇದೆ. ಸೊ ಇಷ್ಟರ ಮಟ್ಟಿಗೆ ನಿಮ್ಗೆ ಕ್ಲೀನ್ ಆಗುತ್ತೆ. ನೀವು ಯಾವುದೇ ಆಳ್ಗಳಿಗಾಗ್ಲಿ ಬೇರೆಯವ್ರಿಗಾಗ್ಲಿ ವೇಟ್ ಮಾಡೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಹೆಂಗಸರಿದಾರ, ಲೇಡೀಸು, ಚಿಕ್ಕ ಮಕ್ಳಿದಾರ, ಏಜ್ ಆಗಿರೋರು ಇದಾರ, ಅವ್ರೆಲ್ಲ ಯಾರು ಬೇಕಿದ್ರೆ ಇದನ್ನ ಯೂಸ್ ಮಾಡ್ಕೋಬಹುದು. ಇದ್ರಲ್ಲಿ ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನ ನಾವು ತೋರಿಸ್ಕೊಟ್ಟಿದ್ದೀವಿ. ಕೇವಲ ಒಂದೇ ಒಂದು ಕಿಕ್ಕಿಂದ ಸ್ಟಾರ್ಟ್ ಆಗಿ ಇಷ್ಟರ ಮಟ್ಟಿಗೆ ಕ್ಲೀನ್ ಆಗುತ್ತೆ. ನೀವು ಸೈಡಲ್ಲೆಲ್ಲ ತೋರಿಸಿ, ಅಲ್ಲಿ ತೋರಿಸಿ ಸರ್, ಹೇಗೆ ಝೂಮ್ ಮಾಡಿ ತೋರಿಸಿ ಎಷ್ಟು ಕ್ಲೀನ್ ಆಗಿದೆ ಅಂತ. ಸೊ ಈ ಅಟ್ಯಾಚ್ಮೆಂಟ್ ನಿಮಗೆ ಬರುತ್ತೆ. ಸೊ ನಮಗೆ ಟ್ರಾಲಿ ಬೇಡ, ನಾರ್ಮಲ್ ಮಾಡಲ್ ಬೇಕಂದ್ರೆ ಇದನ್ನು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ತೋರ್ಸೋಣ. ಇದು 70 cc ಮಾಡಲ್ ಇದು. ಇದು ನೋಡಿ ಸರ್, ಕೇವಲ ಒಂದೇ ಒಂದು ಇದ್ರಲ್ಲಿ ನಿಮ್ಗೆ ಸ್ಟಾರ್ಟ್ ಆಗುತ್ತೆ ಇದು. ಸೊ ಇದ್ರಲ್ಲಿ ಥ್ರೆಡ್ ಹಾಕಿದೀವಿ. ಹೌದು ನೋಡಿ ವೀಕ್ಷಕರೇ, ಇಲ್ಲಿ ಎಷ್ಟು ಹುಲ್ಲಿದೆ ಇಲ್ಲಿ ಬಂದು ತೋರಿಸಿ ಸರ್, ಈ ಕಡೆಯಿಂದ ಬಂದು ತೋರಿಸಿ. ಬರೀ ಚಿಕ್ಕದಲ್ಲ ನೋಡಿ ಎಷ್ಟರ ಮಟ್ಟಿಗೆ ಇದು 1 ಫೀಟ್ ವರೆಗೂ ನಿಮ್ಗೆ ಇದು ಉದ್ದ ಇದೆ. ಸೊ ಇದೆಲ್ಲ ಕ್ಲೀನ್ ಆಗಿದೆ ಅನ್ನೋದನ್ನ ನೋಡಿ ನೀವು. ಬರೀ ಇದ್ರಲ್ಲಿ ನಾವು ಏನು ಯೂಸ್ ಮಾಡಿ, ಬ್ಲೇಡ್ ಯೂಸ್ ಮಾಡಿಲ್ಲ, ಏನಿಲ್ಲ, ನಾರ್ಮಲ್ ಟ್ರಿಮ್ಮರ್ ಹೆಡ್ ಇಂದಾನೆ ನಾವು ಯೂಸ್ ಮಾಡಿರೋದು. ಸೊ ಇಷ್ಟೆಲ್ಲ ಯೂಸ್ ಆಗುತ್ತೆ ನಿಮಗೆ. ಸೊ ನಮ್ಗೆ ಹತ್ರ ನೀವು ತಗೊಳ್ಳಿ, ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ಬೇಗ ಕಾಲ್ ಮಾಡಿ. ಇದ್ರ ಬಗ್ಗೆ ಪ್ರೈಸಿಂಗ್ ಬಗ್ಗೆನೂ ನಾವು ಹೇಳಿದ್ದೀವಿ. ನಮ್ಮ ಹತ್ರ 60 cc 2 stroke ಇಂದ ಹಿಡಿದು 70 cc 2 stroke, 60 cc 4 stroke ಬೇರೆ ಬೇರೆ ಮಾಡಲ್ಸ್ ಅವೈಲೇಬಲ್ ಇದೆ. ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ 1 ವರ್ಷದ ಗ್ಯಾರಂಟಿ, ಲೈಫ್ ಟೈಮ್ ವ್ಯಾರಂಟಿ ಜೊತೆಗೆ ವಿತ್ ಅಫೋರ್ಡೇಬಲ್ ಪ್ರೈಸಸ್ ಪ್ರತಿಯೊಂದು ರೈತರ ಮನೆಯಲ್ಲೂ ಈ ಮಿಷಿನ್ ಇರಬೇಕು ಅಂತ ಉದ್ದೇಶದಿಂದ ನಾವು ಈ ಪ್ರಾಡಕ್ಟ್ ನ ಲಾಂಚ್ ಮಾಡಿದೀವಿ. ಇದ್ರ ಬಂದು ನಿಮಗೆ 60 cc engine ಇದೆ.
60 cc engine ಇದೆ ಮತ್ತೆ ಜಾಪಾನ್ ಕಾರ್ಬೋರೇಟರ್ ಇದೆ. ಎಲ್ಲದ ಮೇಲೆ ಒಂದ್ ವರ್ಷ ಗ್ಯಾರಂಟಿ, ಲೈಫ್ ಟೈಮ್ ವ್ಯಾರಂಟಿ ಇದೆ ಸರ್. ಮುಂದೆ ಕರ್ಕೊಂಡ್ ತೋರಿಸಿ, ತುಂಬಾನೇ ಡ್ಯೂರಬಲ್ ಕ್ವಾಲಿಟಿ ಇದೆ ಇದರಲ್ಲಿ. ಸೊ 2800 RPM ಬರುತ್ತೆ ಇದರಲ್ಲಿ. ಮೈಲೇಜು ಅಷ್ಟೇ, 1 ಲೀಟರ್ಗೆ 1 ಗಂಟೆ ಆವರೇಜ್ ಬಂದೇ ಬರುತ್ತೆ ಇದರಲ್ಲಿ. ಸೊ ಇದ್ರಲ್ಲಿ ನೀವೇನ್ ಮಾಡ್ಕೋಬೇಕಂದ್ರೆ 1 ಲೀಟರ್ ಆಯಿಲ್ಗೆ 20 ml 2T oil ನ ಮಿಕ್ಸ್ ಮಾಡ್ಕೋಬೇಕು. ಸೊ ಬಹಳ ಜನ ರೈತರು ಏನ್ ಮಾಡ್ತಾರೆ ಅಂದ್ರೆ ಆಯಿಲ್ ಮಿಕ್ಸ್ ಮಾಡ್ಕೊಂಡಲ್ಲೇ ಬರೀ ಪೆಟ್ರೋಲ್ ಆಗ್ಬಿಡ್ತಾರೆ ಮತ್ತೆ ಇಂಜಿನ್ ಸೀಸ್ ಆಗ್ಬಿಡುತ್ತೆ. ಸೊ ಹಾಗಾಗಿ ನೀವೇನ್ ಗಮನದಲ್ಲಿ ಇಟ್ಕೋಬೇಕಂದ್ರೆ 1 ಲೀಟರ್ ಪೆಟ್ರೋಲ್ಗೆ 20 ml oil mix ಮಾಡಲೇಬೇಕು. 20ರಿಂದ 40 ml mix ಮಾಡ್ಕೊಳ್ಳಿ 2T oil. So ಆರಾಮಾಗಿ ತುಂಬಾನೇ ಲೈಫ್ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಟ್ರಾಲಿನ ಫಿಟ್ ಮಾಡ್ಕೊಡಿ ಅಂದ್ರೆ ಸಪ್ರೇಟ್ ಆಗಿ ಕೊಡ್ತೀವಿ. ಈಗ ನಾವು ನೋಡಿದ್ದು ಇದು 60 cc ಇದು 70 cc available ಇದೆ ನಮ್ಮ ಹತ್ರ. ಅದ್ ಬಿಟ್ರೆ ನೆಕ್ಸ್ಟ್ ಫೋರ್ ಸ್ಟ್ರೋಕ್ ಅಲ್ಲಿ ಬೇಕಾ, ಟೂ ಸ್ಟ್ರೋಕ್ ಅಲ್ಲಿ ಬೇಕಾ, ಟೂ ಸ್ಟ್ರೋಕ್ ಅಲ್ಲಿ 60 cc ಬೇಕಾ, 70 cc ಬೇಕಾ, ಫೋರ್ ಸ್ಟ್ರೋಕ್ ಅಲ್ಲಿ ಟೂ ಸಿ ಸ್ಟ್ರೋಕ್ ಇದೆ, 70 cc ಅಲ್ಲಿ ಟೂ ಸ್ಟ್ರೋಕ್ ಇದೆ, ಫೋರ್ ಸ್ಟ್ರೋಕ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಸ್ ಇದೆ. ಸೊ ಗ್ಯಾರಂಟಿ ಪೀರಿಯಡ್ ಅಲ್ಲಿ ಏನಾದ್ರು ಅದನ್ನ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಆಗಿ ನಿಮ್ಗೆ ಕೊಡ್ತೀವಿ. ಕೇಳೋದು ಇಲ್ಲ ಏನಾಯ್ತು ಹೆಂಗೆ ಹೋಯ್ತು ಅಂತ. ಬಹಳ ಜನ ಏನ್ ಹೇಳ್ತಾರೆ ಅಂದ್ರೆ ನಮಗೆ ಬ್ರಷ್ ಕಟರ್ ಹೊತ್ಕೊಳಕ್ ಆಗಲ್ಲ ಸರ್, ತುಂಬಾ ವೇಟ್ ಇರುತ್ತೆ, ವೈಬ್ರೇಷನ್ ಇದೆ ಅಂತಾರೆ. ಸೊ ಅಂತವ್ರಿಗೆ ಟ್ರಾಲಿ ಮಾಡಲು ಅವೈಲೇಬಲ್ ಹತ್ರ ಇದೆ, ಜೀರೋ ವೈಬ್ರೇಷನ್ ಜೊತೆ ಇದೆ ಇದು. ನೀವು ಬ್ಲೇಡ್ ಕೇಳ್ತೀರಾ, ಟಿಲ್ಲರ್ ಕೇಳ್ತೀರಾ, ಸ್ಕ್ರಾಪರ್ ಕೇಳ್ತೀರಾ, ನೀವು ಅಡಿಕೆ ಮರಗಳು ಹಾಕಿರ್ತಾರೆ, ಅಡಿಕೆ ಮರಗಳು ತೆಂಗಿನ ಮರಗಳು ಸುತ್ತ ನೀವು ಹಳ್ಳ ಹೊಡಿಬೇಕು, ಮಣ್ಣಿದ್ ಮಾಡ್ಬೇಕಂತೀರ, ಅದಕ್ಕೋಸ್ಕರ ಸ್ಕ್ರಾಪರ್ ಇದೆ. ಸೊ ಚೈನ್ಸಾನು ಅವೈಲೇಬಲ್ ಇದೆ. ಇದರಲ್ಲೂ ನಿಮಗೆ ಟೂ ಸ್ಟ್ರೋಕ್ ಇದೆ, ಫೋರ್ ಸ್ಟ್ರೋಕ್ ಇದೆ, 70 cc ಇದೆ, 60 cc ಇದೆ. ಇದರಲ್ಲೂ ಅಷ್ಟೇ ನಿಮ್ಗೆ ಹಾಫ್ ಲೀಟರ್ ಪೆಟ್ರೋಲ್ ಟ್ಯಾಂಕ್ ಬರುತ್ತೆ ಮತ್ತೆ 18 mm ಇದು ಚೈನ್ ಬರುತ್ತೆ ನಿಮಗೆ. ಇದ್ರ ಮೇಲೆ ಅಷ್ಟೇ ನಿಮಗೆ ಒಂದ್ ವರ್ಷ ಗ್ಯಾರಂಟಿ, ಲೈಫ್ ಟೈಮ್ ವ್ಯಾರಂಟಿ ಇರುತ್ತೆ. ಸೊ ಈ ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ಕಾಲ್ ಮಾಡಿ ಬೇಗ ಬೇಗ ಆಫರ್ಸ್ ನ ಗ್ರಾಬ್ ಮಾಡ್ಕೊಳ್ಳಿ ಅಂತೀನಿ. ಈ ಪ್ರಾಡಕ್ಟ್ಸ್ ಮೇಲೆ 500 ರೂಪಾಯಿ, 1000 ರೂಪಾಯಿವರೆಗೂ ಡಿಸ್ಕೌಂಟ್ ಇದೆ. 60 cc ಇದು ನಿಮಗೆ ಆಫರ್, ನೀವು ಲೈಕ್ ಸಬ್ಸ್ಕ್ರೈಬ್ ಮಾಡಿದ್ರೆ 8500ಕ್ಕೆ ಸಿಗ್ತಾ ಇದೆ. ಟೂ ಸ್ಟ್ರೋಕ್ 70 cc ಅಲ್ಲಿ ನಿಮಗೆ 10.5ಗೆ ಸಿಗ್ತಾ ಇದೆ. ಇದು ಬಂದು ನಿಮಗೆ ಫೋರ್ ಸ್ಟ್ರೋಕ್ ಅಲ್ಲಿ 260 cc ನಿಮಗೆ 12.5ಗೆ ಸಿಗ್ತಾ ಇದೆ. ಟ್ರಾಲಿ ಕೇವಲ ನಿಮಗೆ ಮಾರ್ಕೆಟ್ ಅಲ್ಲಿ ತುಂಬಾ ಪ್ರೈಸಸ್ ಇದೆ. ತುಂಬಾನೇ ಹೆವಿ ಡ್ಯೂಟಿ ಟ್ರಾಲಿ ಸರ್ ಇದು. ನೀವು ಎಷ್ಟೇ ಗದ್ದೆಗಳಲ್ಲಿ ಟೈರ್ ಪಂಚರ್ ಆಗಲ್ಲ, ಇಲ್ಲ ಟ್ಯೂಬ್ಲೆಸ್ ಟೈರ್ಸ್ ಇವೆಲ್ಲ. ಸೊ ಇದು ನೀವು ಹೇಗ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಇದ್ರ ಪ್ರೈಸ್ ಬಂದು ನಿಮಗೆ 3999 ಆಗುತ್ತೆ, 4000 ರೂಪಾಯಿ ಆಗುತ್ತೆ ಇದರ. ಸೊ ಇದ್ರ ಜೊತೆ ನೀವು ಕಂಬೈನ್ ಮಾಡಿ ತಗೋಬಹುದು. ಸೊ ಕೊಟ್ಟಿರೋ ಕಾಲ್ ನಂಬರ್ಸ್ ನ ಬೇಗ ಕಾಲ್ ಮಾಡಿಬಿಟ್ಟು ಈ ಆಫರ್ನ ಕ್ಲೈಮ್ ಮಾಡ್ಕೊಳ್ಳಿ ವೀಕ್ಷಕರೇ. DTDC ಆಗಿರಲಿ, ಪ್ರೊಫೆಷನಲ್ ಆಗಿರಲಿ, ಶಿಪ್ ರಾಕೆಟ್ ಆಗಿರಲಿ, VRL, KSRTC, ನಮ್ಮ ಕಾರ್ಗೋ ಎಲ್ಲದ್ರ ಜೊತೆ ಟೈಅಪ್ ಇದೆ. ತುಂಬಾನೇ ಮಿನಿಮಮ್ ಚಾರ್ಜಸ್ ಕೊರಿಯರ್ ಚಾರ್ಜಸ್ ಆಗುತ್ತೆ. ನೀವು ಸಪ್ರೇಟ್ ಆಗಿ ಇಷ್ಟು ದೊಡ್ಡ ಪಾರ್ಸಲ್ ಹಾಕ್ಸ್ಬೇಕಂದ್ರೆ 2ರಿಂದ 3 ಸಾವಿರ ತಗೊಂತಾರೆ. ನಾವು ಅದು ಅರ್ಧ ಏನು ಮುಕ್ಕಾಲ್ ಕಾಲ್ ಭಾಗನೂ ನಾವು ಕಾಸ್ಟ್ ತಗೊಳ್ಳಲ್ಲ. ತುಂಬಾನೇ ಕಡಿಮೆ ಚಾರ್ಜಸ್ ಅಲ್ಲಿ ನಾವು ನಿಮಗೆ ಮನೆವರೆಗೂ ಕಳ್ಸ್ಕೊಡ್ತೀವಿ. ಸೊ ಬೇಗ ಬೇಗ ಕೆಳಗಡೆ ಕೊಟ್ಟಿರೋ ನಂಬರ್ಸ್ ನ ಕಾಲ್ ಮಾಡ್ಕೊಳ್ಳಿ.